ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಕದನದಲ್ಲಿ ಮೊದಲ ಪಂದ್ಯ ಗೆದ್ದಿರುವ ಭಾರತೀಯ ಸೈನ್ಯ ಎರಡನೇ ಟೆಸ್ಟ್ಗೆ ರೆಡಿಯಾಗ್ತಿದೆ. ಪಿಂಕ್ ಬಾಲ್ ಟೆಸ್ಟ್ನಲ್ಲೂ ಆಸ್ಟ್ರೇಲಿಯನ್ನರ ಸೊಕ್ಕಡಗಿಸುವ ವಿಶ್ವಾಸದಲ್ಲಿದೆ. ಮತ್ತೊಂದೆಡೆ ಆಸೀಸ್ ಪಡೆ ಸೇಡು ತೀರಿಸಿಕೊಳ್ಳಲು ಕಾಯ್ತಿದೆ. ಅದಕ್ಕಾಗಿ ಹೊಸ ಅಸ್ತ್ರದ ಮೊರೆ ಹೋಗಿದೆ. ಈ ಅಸ್ತ್ರದ ಮೂಲಕ ಭಾರತೀಯ ಬ್ಯಾಟ್ಸ್ಮನ್ಗಳನ್ನ ಕಟ್ಟಿಹಾಕುವ ಪ್ಲಾನ್ ಮಾಡಿದೆ. ಆಸ್ಟ್ರೇಲಿಯಾ ಬತ್ತಳಿಕೆ ಸೇರಿರುವ ಹೊಸ ಅಸ್ತ್ರ ಬೇರ್ಯಾವುದೂ ಅಲ್ಲ, ಅದೇ ಸ್ಕಾಟ್ ಬೋಲ್ಯಾಂಡ್. ಮೊದಲ ಟೆಸ್ಟ್ನಲ್ಲಿ ಮಿಂಚಿದ್ದ ಜೋಸ್ ಹ್ಯಾಸಲ್ವುಡ್ ಇಂಜುರಿಗೊಳಗಾಗಿದ್ದು ಎರಡನೇ ಟೆಸ್ಟ್ನಿಂದ ಔಟ್ ಆಗಿದ್ದಾರೆ. ಹೀಗಾಗಿ ಹೇಜಲ್ವುಡ್ ಜಾಗಕ್ಕೆ ಬೋಲ್ಯಾಂಡ್ ಎಂಟ್ರಿ ನೀಡಿದ್ದಾರೆ. ಇದರಿಂದ ಭಾರತೀಯ ಫ್ಯಾನ್ಸ್ಗೆ ಆತಂಕ ಶುರುವಾಗಿದೆ. ಈ ಆತಂಕಕ್ಕೆ ಕಾರಣ 2023ರ WTC final. 2023ರಲ್ಲಿ ನಡೆದ WTC final ಫೈಟ್ನಲ್ಲಿ ಟೀಂ ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಮುಖಾಮುಖಿಯಾಗಿದ್ವು. ಲಂಡನ್ನಲ್ಲಿ ನಡೆದ ಪಂದ್ಯದಲ್ಲಿ ಬೋಲ್ಯಾಂಡ್ ಅದ್ಭುತ ಪ್ರದರ್ಶನ ನೀಡಿದ್ರು. ಅದರಲ್ಲೂ ಎರಡನೇ ಇನ್ನಿಂಗ್ಸ್ನಲ್ಲಿ ಶುಭ್ಮನ್ ಗಿಲ್ ಮತ್ತು ವಿರಾಟ್ ಕೊಹ್ಲಿಯ ವಿಕೆಟ್ ಎಗರಿಸಿದ್ರು. ರವೀಂದ್ರ ಜಡೇಜರನ್ನ ಡಕೌಟ್ ಮಾಡಿದ್ರು. ಈ ಮೂಲಕ ಭಾರತದ ಸೋಲಿಗೆ ಕಾರಣರಾಗಿದ್ರು. ಈ ಬಾರಿಯೂ ಬೋಲ್ಯಾಂಡ್ ಭಾರತದ ವಿರುದ್ಧ ಅಬ್ಬರಿಸುವುದಾಗಿ ಸ್ಟ್ರಾಂಗ್ ವಾರ್ನಿಂಗ್ ನೀಡಿದ್ದಾರೆ. ಒಂದೇ ಒಂದು ಸೋಲಿಗೆ ನಾವು ಹೆದರಲ್ಲ ಎಂದಿದ್ದಾರೆ. ಒಂದು ಸೋಲಿನಿಂದ ನಾವು ಹೆದರಿಲ್ಲ. ವೈಯಕ್ತಿಕ ಪ್ರದರ್ಶನದ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಎಲ್ಲ ಆಟಗಾರರು ಮುಂದಿನ ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನ ನೀಡಲು ಕಾಯುತ್ತಿದ್ದಾರೆ ಅಂತ ಬೋಲ್ಯಾಂಡ್ ಹೇಳಿದ್ದಾರೆ. ಒಂದೆಡೆ ಬೋಲ್ಯಾಂಡ್ ತಮ್ಮ ತಂಡದ ಕಮ್ಬ್ಯಾಕ್ ಬಗ್ಗೆ ಫುಲ್ ಕಾನ್ಫಿಡೆನ್ಸ್ನಲ್ಲಿದ್ದರೆ, ಮತ್ತೊಂದೆಡೆ ಉಳಿದ ಟೆಸ್ಟ್ಗಳಲ್ಲಿ ಗೆಲ್ಲಲು ಆಸ್ಟ್ರೇಲಿಯಾ ಮಾಸ್ಟರ್ ಪ್ಲಾನ್ ಮಾಡಿದೆ. ಆಸೀಸ್ ಪೇಸರ್ಸ್ ವಿರುದ್ಧ ಭಾರತೀಯ ಬ್ಯಾಟರ್ಸ್ ಅಬ್ಬರಿಸುತ್ತಿದ್ದಾರೆ. ಹೀಗಾಗಿ ಟೀಂ ಇಂಡಿಯಾದ ವೀಕ್ನೆಸ್ ಮೇಲೆ ಹೊಡೆಯಲು ಆಸೀಸ್ ಯೋಜನೆ ರೂಪಿಸಿದೆ. ಸರಣಿಯ ಮುಂದಿನ ಪಂದ್ಯಗಳಲ್ಲಿ ಸ್ಪಿನ್ ಟ್ರ್ಯಾಕ್ ನಿರ್ಮಿಸುವ ಚಿಂತನೆಯಲ್ಲಿದೆ. ಅಡಿಲೇಡ್ ಬಿಟ್ಟು ಉಳಿದ ಮೂರು ಪಂದ್ಯ ನಡೆಯುವ ಬ್ರಿಸ್ಬೇನ್, ಮೆಲ್ಬೋರ್ನ್, ಸಿಡ್ನಿ ಕ್ರಿಕೆಟ್ ಗ್ರೌಂಡ್ಗಳ ಪಿಚ್ ಕ್ಯೂರೇಟರ್ಗಳಿಗೆ ಸೂಚನೆ ನೀಡಲಾಗಿದೆ. ಅಡಿಲೇಡ್ ಟೆಸ್ಟ್ ಬಳಿಕ ನಾಥನ್ ಲಯನ್ಗೆ ತಕ್ಕ ಸಾಥ್ ನೀಡುವ ಸ್ಪಿನ್ನರ್ಸ್ಗೆ ತಂಡದಲ್ಲಿ ಸ್ಥಾನ ನೀಡುವ ಯೋಚನೆಯಲ್ಲಿದೆ. ಸ್ಪಿನ್ನರ್ಸ್ ವಿರುದ್ಧ ಭಾರತದ ಬ್ಯಾಟರ್ಸ್ ಪರದಾಡ್ತಾರೆ, ರನ್ ಗಳಿಸಲು ಒದ್ದಾಡ್ತಾರೆ. ಇದರಿಂದ ಆಸೀಸ್ ಏನಾದರೂ ಸ್ಪಿನ್ ಅಸ್ತ್ರವನ್ನ ಉರುಳಿಸಿದ್ರೆ ರೋಹಿತ್ ಪಡೆಗೆ ದೊಡ್ಡ ಸವಾಲು ಎದುರಾಗೋದು ಫಿಕ್ಸ್. ಇನ್ನು ಬಾಂಗ್ಲಾದೇಶ ಮತ್ತು ನ್ಯೂಜಿಲೆಂಡ್ ಟೆಸ್ಟ್ ಸರಣಿಗಳಲ್ಲಿ ರನ್ ಮಷೀನ್ ವಿರಾಟ್ ಕೊಹ್ಲಿ ಮುಗ್ಗರಿಸಿದ್ರು. ಎರಡೂ ಸರಣಿಯ 10 ಇನ್ನಿಂಗ್ಸ್ಗಳಿಂದ ಕೇವಲ ಒಂದೇ ಒಂದು ಅರ್ಧಶತಕ ಬಾರಿಸಿದ್ರು. ಇದರಿಂದ ಆಸ್ಟ್ರೇಲಿಯಾ ಸರಣಿಯಲ್ಲಿ ಕೊಹ್ಲಿ ಪರ್ಫಾರ್ಮೆನ್ಸ್ ಬಗ್ಗೆ ಹಲವು ಪ್ರಶ್ನೆಗಳು ಎದ್ದಿದ್ವು. ಫ್ಯಾನ್ಸ್ ಕೊಹ್ಲಿಯ ಕಂಬ್ಯಾಕ್ ಆಗಿ ಚಾತಕ ಪಕ್ಷಿಯಂತೆ ಕಾದಿದ್ರು. ಪರ್ತ್ನಲ್ಲಿ ನಡೆದ ಮೊದಲ ಟೆಸ್ಟ್ನಲ್ಲಿ ಕೊಹ್ಲಿ ತಮ್ಮ ಹಳೆಯ ಕದರ್ಗೆ ಮರಳಿದ್ರು. ಮೊದಲ ಇನ್ನಿಂಗ್ಸ್ನಲ್ಲಿ ಫೇಲ್ ಆದರೂ ಎರಡನೇ ಇನ್ನಿಂಗ್ಸ್ನಲ್ಲಿ ಭರ್ಜರಿ ಶತಕ ಸಿಡಿಸಿದ್ರು. ಆ ಮೂಲಕ ಆಸ್ಟ್ರೇಲಿಯಾದಲ್ಲಿ ಅತಿ ಹೆಚ್ಚು ಶತಕ ಬಾರಿಸಿದ ಬ್ಯಾಟ್ಸ್ಮನ್ ಸೇರಿದಂತೆ ಹಲವು ದಾಖಲೆಗಳನ್ನ ಬರೆದರು. ಈ ಮುಂದಿನ ಟೆಸ್ಟ್ನಲ್ಲೂ ಅಬ್ಬರಿಸಿ ಲೆಜೆಂಡ್ಗಳ ರೆಕಾರ್ಡ್ಗಳನ್ನ ಧೂಳಿಪಟ ಮಾಡಲು ರೆಡಿಯಾಗಿದ್ದಾರೆ. ಅಡಿಲೇಡ್ ಅಂಗಳದಲ್ಲಿ ವಿರಾಟ್ ಈವರೆಗೂ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಇದೇ ಅಂಗಳದಲ್ಲಿ ಬಾರ್ಡರ್ ಗವಾಸ್ಕರ್ ಸರಣಿಯ ಎರಡನೇ ಟೆಸ್ಟ್ ನಡೆಯಲಿದೆ. ಪಿಂಕ್ ಬಾಲ್ನಲ್ಲಿ ನಡೆಯುವ ಡೇ ಅಂಡ್ ನೈಟ್ ಟೆಸ್ಟ್ನಲ್ಲಿ ಕೊಹ್ಲಿ ಅಬ್ಬರಿಸಿದ್ದೇ ಆದಲ್ಲಿ ಲೆಜೆಂಡ್ಗಳಾದ ವಿವಿಯನ್ ರಿಚರ್ಡ್ಸ್, ಬ್ರಯನ್ ಲಾರಾ ದಾಖಲೆ ಬ್ರೇಕ್ ಆಗಲಿದೆ.
ಅಡಿಲೇಡ್ನಲ್ಲಿ ವಿರಾಟ್ 44 ರನ್ ಗಳಿಸಿದ್ರೆ ವಿವಿಯನ್ ರಿಚರ್ಡ್ಸ್ ಹೆಸರಿನಲ್ಲಿರುವ 552 ರನ್ ದಾಖಲೆ ಛಿದ್ರವಾಗಲಿದೆ. ಅಷ್ಟೇ ಅಲ್ಲ, 102 ರನ್ ಸಿಡಿಸಿದ್ರೆ ಬ್ರಿಯನ್ ಲಾರಾ ಹೆಸರಿನಲ್ಲಿರುವ 610 ರನ್ ದಾಖಲೆ ಮುರಿಯಲಿದ್ದಾರೆ. ಇದರೊಂದಿಗೆ ಅಡಿಲೇಡ್ನಲ್ಲಿ ಅತಿ ಹೆಚ್ಚು ಟೆಸ್ಟ್ ರನ್ ಗಳಿಸಿದ ದಾಖಲೆ ವಿರಾಟ್ ಪಾತ್ರವಾಗಲಿದ್ದಾರೆ. ಅಡಿಲೇಡ್ನಲ್ಲಿ 3 ಫಾರ್ಮೆಟ್ ಸೇರಿ 11 ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿರುವ ವಿರಾಟ್ 73.61ರ ಸರಾಸರಿಯಲ್ಲಿ 957 ರನ್ ಕಲೆ ಹಾಕಿದ್ದಾರೆ. ಆಸೀಸ್ ಎದುರಿನ ಎರಡನೇ ಟೆಸ್ಟ್ನಲ್ಲಿ ವಿರಾಟ್ 43 ರನ್ಗಳ ಗಡಿ ದಾಟಿದ್ರೆ ಅಡಿಲೇಡ್ನಲ್ಲಿ 1000 ಅಂತಾರಾಷ್ಟ್ರೀಯ ರನ್ ಪೂರೈಸಿದ ಮೊದಲ ವಿದೇಶಿ ಆಟಗಾರ ಎನಿಸಿಕೊಳ್ಳಲಿದ್ದಾರೆ. ಸದ್ಯ 940 ರನ್ ಗಳಿಸಿರುವ ಬ್ರಿಯನ್ ಲಾರಾ ಅಗ್ರಸ್ಥಾನದಲ್ಲಿದ್ದಾರೆ. ಈ ದಾಖಲೆಗಳೇನೇ ಇರಲಿ, ನೆಚ್ಚಿನ ಅಂಗಳದಲ್ಲಿ ಕೊಹ್ಲಿ ಮತ್ತೊಮ್ಮೆ ಗರ್ಜಿಸಲಿ, ಆ ಮೂಲಕ ಭಾರತ ತಂಡಕ್ಕೆ ಪಂದ್ಯ ಗೆದ್ದು ಕೊಡಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.